ರೊಟ್ಟಿ ಬೇಕ್ರಿ.
ಜೋಳದ ಹಿಟ್ಟಾಗೈತ್ರಿ ಈಗ.
ಜೋಳದ ಹಿಟ್ಟು ಇವತ್ತು ಹಾಕಿ ಹಸಿರು ಮಾಡೀನಿ. ಹಿಟ್ಟನ್ನು ಹಾಕ್ಯಾರಂತೆ ಇವರು. ಇಟ್ಟ ಗಿರಣಿಗೆ ಇಡಕ್ಕೆ ಹೋಗಿದ್ರಲ್ರಿ. ಮಂದಿ ನೋಡ್ರಿ, ಸ್ವಲ್ಪ ಇಲ್ಲೇ ಹಸನ್ ಮಾಡ್ಬಿಡ್ತೀನಿ. ಅಲ್ಲಿ ಕುಂತ ಹಸನ್ ಮಾಡ್ಬೋದು. ಓಂಕಾರ ಶ್ರೀ ಇಬ್ರು ಮಲ್ಕೊಂಡಾರ, ಹಂಗಾಗಿ ಇದನ್ನ ಮಾಡೀನಿ. ನೋಡ್ರಿ ಇಷ್ಟು. ರೆಡಿ ಮಾಡಿ ರೆಡಿ ಆಗ್ಯಾನ. ಓಂ ಕೂಡ ರೆಡಿ ಆಗ್ಯಾನ ಹೊರಗಡೆ ಹೋಗಕ್ಕ. ನಮ್ಮ ಮನೆ ಆಕಾಶ ಪುಟ್ಟಿ ನೋಡ್ರಿ, ಕಂದಿಲ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿರಿ. ಸ್ಟಾರ್ಟಿಂಗೆ ಏನು ಜೋಳ ತೋರ್ಸಾಕತ್ತೀನಿ ಅಂತ ಅನ್ನಿಸ್ತಿರ್ಬೋದು. ಜೋಳ ನೋಡ್ರಿ, ನಾನು ಹಿಟ್ಟು ಖಾಲಿ ಆಗಿತ್ತು, ಹಿಟ್ಟು ಬೀಸ್ಬೇಕು, ಹಾಗಾಗಿ ಸ್ವಲ್ಪ ಬಿಸಿಲಿಗಂತ ಇಟ್ಟೀನಿ. ಅಕ್ಕಿ ಹಾಕ್ಬೇಕು ಜೋಳಕ್ಕೆ, ಹಾಗಾಗಿ ಅಕ್ಕಿ ತೊಗೊಂಬಂದು ನೋಡ್ರಿ. ಸ್ವಲ್ಪ ಇಲ್ಲೇ ಹಸನ್ ಮಾಡ್ಬಿಡ್ತೀನಿ, ಅಲ್ಲಿ ಕುಂತು ಹಸನ್ ಮಾಡ್ಬೋದು. ಓಂಕಾರ ಶ್ರೀ ಇಬ್ಬರು ಮಲ್ಕೊಂಡಾರ, ಹಂಗಾಗಿ ಇದು ಲಘು ಒಣಗುತ್ತೆ ಒಂದು ಸ್ವಲ್ಪ. ನಡ್ಬರ್ಕಿಂದ ಒಣಗೈತ್ರಿ, ಆ ಕಡೆ ದಂಡಿ ಈ ಕಡೆ ದಂಡಿನೇ ಒಣಗಿಲ್ಲ. ಇದು ಇಷ್ಟು ಒಣಗಲಿ, ಬಿಸಿಲು ಬೀಳಲ್ಲ ಅಲ್ಲಿ, ಹಾಗಾಗಿ ಒಣಗಕತ್ತಿಲ್ಲ ಅದು. ಇದು ಒಣಗೈತ್ರಿ. ಹಾಯ್ ಫ್ರೆಂಡ್ಸ, ನೋಡ್ರಿ, ವಾವ್, ವಿಡಿಯೋ ಎಷ್ಟು ಮಸ್ತ್ ಕ್ಲೇರಿಟಿ ಒಳಗೆ ಬರಾತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಜೋಳ ಹಸನ್ ಮಾಡಿದ್ದಾಯ್ತು. ಎಷ್ಟೊಂದು 6 ಕಿಲೋ 7 ಕಿಲೋ ಆಗ್ಬೋದೇನ್ರಿ ಜೋಳ ಇವು. ಅಕ್ಕಿ ಒಂದು 2 ಕಿಲೋ 3 ಕಿಲೋ ಕೂಡ್ಸಿದ್ನಿ, ಸಾಕ್ರಿ. ಮತ್ತೆ ಒಂದು ತಿಂಗಳ ತನಕ ಬರ್ತಾವೆ ನಮ್ಗೆ. ಒಂದು ತಿಂಗಳ ಮ್ಯಾಗ ಮತ್ತೆ ನೋಡಕ್ಕೆ ಬರ್ತೈತಿ ನೋಡ್ರಿ. ಇಲ್ಲಿ ಎರಡು ಕೈಲೇ ಕೂಡ್ಸಿದ್ರೆ ಚಂದ ರೀ ಇದು. ಊರಾಗ ಅಲ್ಲಿಂದ ಬರಮ್ದಾಗ ಹಿಟ್ಟಿತ್ತಲ್ರಿ, ಇಷ್ಟು ಚಂದ ಮಾಡಿದ್ರ ಮತ್ತೆ ಹಿಟ್ಟ ಅಷ್ಟು ಚಂದ ಇತ್ತು ರೊಟ್ಟಿ. ಒಟ್ಟ ಒಂದಿಷ್ಟು ಮೂಗು ಸೀಳೋದು ಹಿಂಗೇನೋ ಹರಿದು ಏನೋ ಹಾಕಿದ್ದಿಲ್ಲ. ಇದು ಹೆಂಗೆ ಬೇಯಿಸ್ತಾರ ನೋಡಬೇಕು. ಇವತ್ತು ಶನಿವಾರ ರೀ. ಅದ್ರೊಳಗೆ ಇಲ್ಲೇ ನಾವು ಇಲ್ಲಿ ಸನಿಹಿತಲ್ಲಿ ಗಣಪತಿ ಗುಡಿ ಬಲ್ಲಿ ಒಂದು ಐತಿ ಗಿರಣಿ, ಅದ್ರಲ್ಲಿ ಎಲ್ಲ ಥರ ಹಿಟ್ಟು ಬೀಸ್ತಾರೆ ರೀ ಅವರು. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು. ಗಿರಣಿ ಮಾತ್ರ ಒಂದೇ ಸಣ್ಣ ಗಿರಣಿ ಐತಿ. ಈಗ ಅಲ್ಲಿ ಇದ್ರ ಕಡೆ ವಾಸ್ಕೋ ಕಡೆ, ವಾಸ್ಕೋ ಅಲ್ರಿ, ಮಾರುತಿ ಸರ್ಕಲ್ ಕಡೆ ಹೋದ್ವಿಯಪ್ಪ ಅಂತಂದ್ರೆ ಅಲ್ಲೊಂದು ಗಿರಣಿ ಐತ್ರಿ. ಅಲ್ಲಿ ಇದು ಜೋಳದ ಹಿಟ್ಟಿನಿಂದ ಸಪ್ರೇಟ್ ಐತಿ. ಜಾಸ್ತಿ ಜನ ಅದಾರಲ್ರಿ ಇಲ್ಲಿ, ಕನ್ನಡ ಜನ ಹಾಕಿಸ್ತಾರ. ದೊಡ್ಡ ಗಿರಣಿ ಮತ್ತು ಗಿರಣಿನೂ ಭಾಳ ದೊಡ್ಡದೈತಿ ಅಂಗಡಿ, ಅದು ಸಪ್ರೇಟ್ ಐತ್ರಿ. ಇದು ಜೋಳದ್ದು ಸಿಕ್ಕಾಪಟ್ಟೆ ಲೈನ್ ಇರ್ತಾವೆ ಜೋಳ ಬೀಸಾಕ. ಅಲ್ಲಿ ಬರೀ ಜೋಳನೇ ಹಾಕ್ತಾರಲ್ಲ ಗಿರಣಿ ಒಳಗೆ, ಹಿಟ್ಟು ಚಂದ ಬರುತ್ತಾ. ಇಲ್ಲಿ ಚಪ್ಪ ಗೋಧಿ ಹಾಕಿ ಮ್ಯಾಗ ಏನರ ಜೋಳದ ಹಿಟ್ಟು ಹಾಕಿದ್ರೆ ಹಿಟ್ಟು ಚಂದ ಬರಂಗಿಲ್ಲ ರೀ. ನೋಡ್ಬೇಕ್ರಿ, ಬಂದದಂದ ಶನಿವಾರ ಬಂದಿರುತ್ತೆ ಸರ್ ಒಂದ ಅಲ್ಲಿ.
ನೋಡ್ಬೇಕ್ರಿ. ನಾವು ಅಲ್ಲೇ ಹಾಕಿಸ್ತೀವಿ ಅಂದ್ರೆ ಒಂದೆರಡು ಸಲ ಇಲ್ಲಿ ಹಾಕಿಸಿದ್ವಿ ನಾವು. ಹೆಂಗಂತಂದ್ರೆ ಹಿಟ್ಟು ಬರೋದೇ ಜಾಸ್ತಿ ನಮಗೆ. ನಾವೀಗ ಒಂದು ಸಲ ಹಿಟ್ಟು ತೊಗೊಂಬಂದ್ವಿ ಅಂದ್ರೆ ಇನ್ನೊಂದು ಸಲ ಯಾರಾದರೂ ನಮ್ಮ ಅತ್ತೆಯವ್ರ ಬುತ್ತಿ ಅದೇನಾರ ಹಿಂಗೆ ತಿನ್ನೋದು ಒಟ್ಟು ಏನಾರು ಇಟ್ರಪ್ಪ ಅಂತಂದ್ರೆ ಇಡ್ತಿದ್ರು. ಕಮ್ಮಿ ಸ್ವಲ್ಪ ಇಲ್ಲಿ ಜೋಳ ಹಾಕಿಸೋದು ನಾವು. ಹಿಟ್ಟ ಈಗ ಒಂದು 2 ತಿಂಗಳು ಆತ್ರಿ. ಮಮ್ಮಿನೂ ಇದ್ಲು, ಡೈಲಿ ರೊಟ್ಟಿನೇ ರೊಟ್ಟಿ ಮಾಡ್ತೀವಿ ನಾವು. ಅಂದರೂ ಕೂಡ ನನಗೆ 2 ತಿಂಗ್ಳು ಹಿಟ್ಟಾಯ್ತು. ಬರಾಗೆ ಅಷ್ಟು ಹಿಟ್ಟು ತಂದಿದ್ನಿ ನಾನು. ಇದೊಂದು ಸಲ ಹಾಕವ್ರಿ ಜೋಳ. ಇನ್ನೊಂದು ಸಲ ಅನ್ನಲ್ತಿಗೆ ನಾವು ಊರಿಗೆ ಹೋಗೋದು ಬಂತಂದ್ರೆ ಮುಗೀತು, ಜೋಳ ಇನ್ನೊಂದು ಸಲ ಆಗೋಸದವು ಮತ್ತೆ ತೊಗೊಂಬರೋದು. ಇಲ್ಲಿ ಜಾಸ್ತಿ ಅವಾಗ ತಡೆದನು ತಡೆಯಂಗಿಲ್ಲಲ್ರಿ, ಜಾಸ್ತಿ ತರಂಗಿಲ್ಲ ನಾವು. ಹೆಂಗಿದ್ರು ಊರಿಗೆ ಹೋಗೋದು ಬರೋದು ಮಾಡೇ ಮಾಡ್ತಿರ್ತೀವಿ. ನಮಗೇನು ಒಂದು 10 ಸೇರ್ತಂದ್ರೆ ಅದ್ರೊಳಗೆ ಒಂದು 2 ಸಲ ಆಗಷ್ಟು ಅದ್ರೊಳಗೆ ಒಂದಿಷ್ಟು ಅಕ್ಕಿ ಮಿಕ್ಸ್ ಮಾಡಿದ್ರೆ ಸಾಕು. ಮತ್ತೊಂದು ಇಷ್ಟು ದಿನ ಆಗೋಣ ಹೇಳಿದ್ರೆ ಬಸ್ಸಿಗಾದ್ರೂ ಇಡ್ತಾರೆ, ಇಲ್ಲಾಂದ್ರೆ ನಾವು ಊರಿಗೆ ಹೋದಾಗಾದ್ರೂ ತೊಗೊಂಬಂದಿರ್ತೀವಿ ನೋಡ್ರಿ. ನೋಡ್ಬೇಕು ಏನಾಗುತ್ತಾ, ಎಲ್ಲಿ ಬಿಸುತ್ತ. ನಮ್ಮ ಮನೆಯವ್ರಿಗೆ ಅದಕ್ಕೆ ಬರೋ ಟೈಮ್ದಾಗ ಕೇಳ್ಕೊಂಬರ್ರಿ, ಮತ್ತು ಅಂದ್ರೆ ಹೊಳ್ಳಿ ಬಂದಿಂದ ಒಯ್ಯಕ್ಕೆ ಬರುತ್ತಾ ಅಂತ ಹೇಳೀನಿ. ಹ್ಞೂ ಅಂದಾರ. ಅಲ್ಲಸೇನ ಬರ್ತಾರೆ ಅವರು, ನಿಂತು ಸ್ವಲ್ಪ ಸ್ಟಾಪ್ ಮಾಡಿ ಚಲೋ ಐತಿಲ್ಲ ನೋಡ್ಕೊಂಡು ಹಾಕ್ತಾರಿಲ್ಲ ಕೇಳ್ಕೊಂಡು ಬಂದ್ರೆ ಅನುಕೂಲ ಆಗತ್ತೆ ರೀ, ಮತ್ತೇನಿಲ್ಲ. ಹೋಗೋಣ ಸುಮ್ಮನೆ. ದೀಪ ನೋಡ್ರಿ ಹೆಂಗೆ ಹಚ್ಚಿನ, ಎಷ್ಟು ಚಂದ ಕಾಣಕತ್ತಾವ ಈ ದೀಪ, ಮಸ್ತ್ ಕಾಣತ್ತಾವ. ಶ್ರೀ ಕೂಡ ರೆಡಿ ಆಗ್ಯಾನ, ಓಮ್ ಕೂಡ ರೆಡಿ ಆಗ್ಯಾನ ಹೊರಗಡೆ ಹೋಗಾಕ. ನಮ್ಮ ಮನೆ ಆಕಾಶ ಪುಟ್ಟಿ ನೋಡ್ರಿ, ಕಂದೀಲ್. ಹಾಯ್ ಮಾಡಂಗೆ, ಹಾಯ್ ಹಾಯ್ ಮಾಡು, ಹೋಗುನಂತ ಹಾಯ್ ಮಾಡು, ಹಾಯ್ ಮಾಡು. ಯಾಕೋ ಅಲ್ಲ, ನೀ ಹಾಯ್ ಮಾಡು, ಲಗುನ ಹೊರಗೆ ಹೋಗುನಂತ. ಇಷ್ಟ ಇಲ್ಲನು? ಇಷ್ಟ ಇಲ್ಲ ನಿನಗೂ? ಅಯ್ಯೋ ದೇವಾ, ಅವ್ನ ಕೂಸಿಗೆ ಇಷ್ಟ ಇಲ್ಲ ಅಂತ್ರಿ. ಪ್ಲೇಟ್ ಮ್ಯಾಗ ಇಟ್ಟಿನ್ರಿ, ತಳಗಿಟ್ರ ಮೊದಲ ಫಸ್ಟ್ನೇ ದಿನ ಬಕೆಟ್ ಇಟ್ಟು ಬಕೆಟಿನ ಮ್ಯಾಗ ಇಟ್ಟಿದ್ನಿ. ನಮ್ಮ ಶ್ರೀ ಅದನ್ನ ಒಂದ್ಸಲ ಹಿಂಗೆ ಮಾಡಿಬಿಟ್ರೆ ಮೈ ಮ್ಯಾಗ ಬಿದ್ದು ಬೀಳ್ತಿದ್ವು ದೀಪ. ಚೆಲ್ಲಿದ್ರೆ ಚೆಲ್ಲಕ ತಳಗ ಮಾಡ್ಲಿ ಅಂತೇಳಿ ತಳಗ ಇಟ್ಟಿನಿ. ಹೊರಗೆ ಬರಾಕತ್ತೀವಿ ನೋಡು, ನಡಿ ದಾಟು ನೀನ ಹತ್ತು ಹತ್ತು ನೋಡು, ಹತ್ತಕ್ಕೆ ಬರ್ತಾನ. ಬರಲ್ಲ ಬರಲ್ಲ, ನಡಿ ಹತ್ತಿಸ್ತೀನಿ ನಡಿ.
ಹ್ಞೂ.
ಹಾಯ್ ಫ್ರೆಂಡ್ಸ, ಬರ್ರಿ.
ಏನು ಮಾಡಾಕತ್ತೀರಿ ಮೇಡಮ್ ಅವರ? ರಾತ್ರಿ 11 ಆಯಿತು.
ಆಹಾ ಹಾ ಹಾ, ಟೈಮ್ ತೋರ್ಸ್ರಿ 11 ಆಗೈತಿ ಅಂತ.
10 ಆಗೈತ್ರಿ.
ಇವತ್ತು ಶನಿವಾರ, ನಾವು ನಡ್ಬರ್ಕ ಒಟ್ಟ ಚಪಾತಿ ಯಾವಾಗಲೂ ಜಾಸ್ತಿ ಮಾಡಂಗಿಲ್ಲ. ಇವತ್ತ ಶನಿವಾರ, ಇವತ್ತ ಅಂದ್ರೂ ಕೂಡ ಚಪಾತಿ ಮಾಡತ್ತೀನಿ. ಮಾಡಿದ್ರೆ ಸೋಮವಾರ ಇಲ್ಲ ಶುಕ್ರವಾರ, ಈ 2 ದಿನದಾಗ ನಾವು ಚಪಾತಿ ಮಾಡೋದು ಹೆಚ್ಚ.
ಚಲ್ತಿ ಅಪ್ಪಾಜಿ, ಚಲ್ತಿ. ಯಾಕೆ ಹಿಟ್ಟಾಗೈತಿ?
ಇಲ್ಲ ಅಂದ್ರೆ ಡೈಲಿ ನಮ್ಗ ರೊಟ್ಟಿ ಬೇಕ್ರಿ.
ಜೋಳದ ಹಿಟ್ಟಾಗೈತ್ರಿ ಈಗ.
ಜೋಳದ ಹಿಟ್ಟು ಇವತ್ತು ಹಾಕ್ಸೋ ಹಸಿರು ಮಾಡೀನ್ರಿ. ಹಿಟ್ಟನ್ನು ಹಾಕ್ಯಾರಂತ ಇವ್ರು. ಹಿಟ್ಟ ಗಿರಣಿಗೇನ್ ಇಡಾಕ್ ಹೋಗಿದ್ರಲ್ರಿ, ಅವಾಗನೇ ಇಲ್ಲ ಯಾರು ಇಲ್ಲ ಹಾಕ್ಬಿಡ್ತೀವಿ ಅಂತೇಳಿ ಹಾಕ್ಯಾರಂತ. ಇವ್ರು ಏನಂದಾರ, ಸ್ವಲ್ಪ ನನ್ ಕೆಲ್ಸ ಐತಿ, ನಾ ಹೋಗೋ ಟೈಮ್ದಾಗ ಒಯ್ತೀನಿ ಇದನ್ನ ಅಂತೇಳಿ ಇಟ್ಟು ಬಂದಾರ. ಒಳ್ಳೆ ಮತ್ತೆ ಹೋದಾಗ ತರಕ್ ಹೋಗೋಷ್ಟೊತ್ತಿಗೆ ಯಾರು ಇದ್ದಿಲ್ಲ ಅಂತ ಗಿರಾಕಿ, ಅವ್ರ ಬಾಕ್ಲ ಮುಚ್ಕೊಂಡ್ ಹೋಗ್ಬಿಟ್ಟಾರಿ. ಮತ್ ನಾಳೆಗೆ ಹಿಟ್ಟು, ಹಂಗಾಗಿ ಮತ್ ಚಪಾತಿ ಮಾಡೋದಾಯ್ತು.
ಮೊದಲೇನೆ ಚಪಾತಿ ಅಂತ ಡಿಸೈಡ್ ಆಗಿತ್ತು, ಚಪಾತಿನೇ ಮಾಡಾಕತ್ತೀನಿ ನೋಡ್ರಿ. ಚಪಾತಿ ನನಗೆ ನಮ್ಮ ಸವಿತಾಕ್ಕನಷ್ಟು ಚಂದ ಬರಂಗಿಲ್ಲ. ಅವರು ಚಲೋ ಗೋಧಿ ತೊಂಬರ್ತಾರೆ, ಇವು ನಮ್ಮ ಹೊಲದ ಗೋಧಿನೇ ಚಲೋವೇ, ಆದ್ರೆ ಅವರಷ್ಟು ಚಂದ ಆಗಂಗಿಲ್ಲ. ಅವರು ಒಂಥರ ಎದ್ರ ಗೋಧಿ ತರ್ತಾರೋ ಗೊತ್ತಿಲ್ಲ, ಏನು ಮಾಡೋರ್ ಕೈ ಮ್ಯಾಗ ಐತೋ ಗೊತ್ತಿಲ್ಲ. ಆಕಿನ ಕೈಯನ್ನು ಮಾತ್ರ ಮಸ್ತ್ ಆಕವ್ರಿ ಚಪಾತಿ. ಮತ್ತು ಅದೇ ಥರ ನಮ್ಮೂರ್ ಕಡೆ ಬಂದ್ರೆ ಆಗಂಗಿಲ್ಲ ರೀ, ನಾನು ತೋಟದಾಗ ಮಾಡಿದ್ರೆ ಆಗಂಗಿಲ್ಲ. ಬಹುಶಃ ಗೋಧಿ ಮ್ಯಾಗ ಇರ್ಬೋದೇನೋ ಗೊತ್ತಿಲ್ಲ. ನಾನು ಒಂದ್ಸಲ ಹೊರಗೆ ತರಿಸಿ ನೋಡ್ತೀನಿ. ಜಾಸ್ತಿ ಎಣ್ಣೆ ಹಚ್ಚಿ ಹೊರಗೆ ತಂದಿದ್ದು ಹಿಟ್ಟು ಆಗತ್ತೆ ರೀ. ಆಶೀರ್ವಾದ ಹಿಟ್ಟು ಇಂತೆಲ್ಲ ಪಾಕೆಟ್ ತರ್ತೀವಲ್ಲ, ಆ ಹಿಟ್ಟು ಚಪಾತಿ ಆ ಥರ ಆಕ್ಕವು, ಇದು ಆಗಂಗಿಲ್ಲ. ಪಲ್ಯ ರೀ ಹೇಳ್ತೀನಿ, ಇವತ್ತ ಕಾಯಿಪಲ್ಯ ತರಕ್ಕೆ ಹೋಗಿದ್ನಿ. ಇಷ್ಟು ಕಾಯಿಪಲ್ಯರ ತುಟ್ಟಿ ಆಗೈತಿ ಸದ್ಯ ಇಲ್ಲಿ ಗೋವಾ ಸೈಡ್. 30 ರೂಪಾಯಿಗೆ ಪಾವ್ ಕಿಲೋ ರೀ. ಮತ್ತು ಅರ್ಧ ಕೆಜಿ ತಗೊಂಡ್ರ 50 ರೂಪಾಯಿ ಕೊಡ್ತಾರೆ. ಹಂಗೆ ಕಾಯಿಪಲ್ಯ ಭಾಳ ತುಟ್ಟಿ ಐತಿ. ಹೆಂಗಾರ ಇರಲಿ, ನಾಳೆ ರವಿವಾರ, ನಾಳೆ ಮತ್ತೆ ಇನ್ನೂ ತುಟ್ಟಿ ಸಿಗ್ತೈತಿ. ನಾಳೆಗೆ ಮತ್ತು ಮನೆ ಇವರು ಮನ್ಯಾಗ ಇರ್ತಾರ, ಏನಾದರೂ ತಂದ್ರೆ ಆಯ್ತು ಅನ್ಕೊಂಡು ಹೋಗಿದ್ದೆ ರೀ. ಕಾಯಿಪಲ್ಯನೇ ಇದ್ದಿಲ್ಲ, ಹಾಗಲಕಾಯಿ ಒಂದಿತ್ತು, ಉಳ್ದುವೆಲ್ಲ ಒಂಥರ ಇವತ್ತು ಬಂದಿತ್ತೋ ಇಲ್ಲೋ ಗೊತ್ತಿಲ್ಲ. ಗೌರ್ಮೆಂಟ್ ಅಂಗಡಿ ಒಳಗೆ ಚಂದನೇ ಇದ್ದಿಲ್ಲ ರೀ ಕಾಯಿಪಲ್ಯ. ಹಂಗಾಗಿ ಏನೂ ತರಲಿಲ್ಲ. ಮತ್ತು ಪಲ್ಯ ಬೇಕೇ ಬೇಕಲ್ರಿ. ಇಷ್ಟು ಮಸ್ತ್ ಪಲ್ಯ ಮಾಡೀನಿ, ನಂಬಂಗಿಲ್ಲ ನೀವು ನೋಡ್ರಿ. ನಾನು ಬರೀ ಉಳ್ಳಾಗಡ್ಡಿ ಟಮಟೆ ಹಾಕಿ ಮಾಡ್ತೀನಿ, ಅದು ಪಲ್ಯ ಭಾಳ ಇಷ್ಟ ನನಗೆ. ಮೊಸರು ಹಾಕೊಂಡು ತಿಂದ್ರೆ ಭಾರಿ ಕಾಂಬಿನೇಷನ್. ಒಂದ್ಸಲ ಬೇಕಾದ್ರೆ ನೀವು ಮಾಡ್ಕೊಂಡು ನೋಡ್ರಿ. ಸದ್ಯಕ್ಕೆ ಇದನ್ನ ಮಾತ್ರ ಒಂದು ಬಟಾಟಿ, 2 ಉಳ್ಳಾಗಡ್ಡಿ, ಒಂದು ಟಮಾಟೆ ಹಾಕಿ ಇಷ್ಟು ಪಲ್ಯ ಮಾಡೀನಿ. ಇಷ್ಟೇ ರೀ ಪಲ್ಯ. ಚಪಾತಿ ಜೊತೆಗೆ ಮೊಸರು ಹಚ್ಕೊಂಡು ತಿಂದ್ರೆ ಮಸ್ತ್ ಕಾಂಬಿನೇಷನ್. ರೊಟ್ಟಿ ಜೊತೆಗಾದ್ರೂ ತಿನ್ರಿ, ಚಪಾತಿ ಜೊತೆಗಾದ್ರೂ ತಿನ್ರಿ, ಭಾರಿ ಚಂದ ಆಗ್ತೈತಿ. ಏನೂ ಇರ್ಲಿಕ್ಕಂದ್ರೆ ನಾ ಹಂಗೆ ಮಾಡಿಬಿಡ್ತೀನಿ ರೀ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಒಂದು ಟಮಾಟೆ ಹಾಕಿ, ನಿಂಬೆ ಹಣ್ಣಿದ್ರೆ ನಿಂಬೆ ಹಣ್ಣು, ಟಮಾಟೆ ಹುಳಿ ಇದ್ದು ಅಂದ್ರೆ ಟಮಾಟೆ ಹಾಕಿ ಪಲ್ಯ ಮಾಡಿಬಿಟ್ರೆ ಏನೂ ಬೇಕಾಗಿಲ್ಲ ರೀ. ಮತ್ತೆ ಅದ್ರ ಜೊತೆಗೆ ನಮ್ಮ ಮನೆಯವ್ರು ಅನ್ನ ಮಾಡ್ಯಾರ, ಒಗ್ಗರಣೆ ಹಾಕ್ಯಾರ, ತೋರಿಸ್ತೀನಿ ಬರ್ರಿ. ನೋಡ್ರಿ, ಫ್ರೈಡ್ ರೈಸ್ ಮಾಡ್ದಂಗೆ ಮಾಡ್ಯಾರ. ಬಿಸಿ ಬಿಸಿ ಅನ್ನ. ಅನ್ನ ನಾ ಮೊದ್ಲ ಮಾಡಿದ್ನಿ ಒಂದ್ ಸ್ವಲ್ಪ, ಯಾಕಂದ್ರೆ ಹುಡುಗರಿಗೆ ಉಣ್ಣಾಕ್ ಬೇಕಿತ್ತಲ್ಲ. ರೊಟ್ಟಿನಿಲ್ಲ ಏನಿಲ್ಲ, ಮಧ್ಯಾಹ್ನ ಅನ್ನ ಮಾಡಿದ್ದಿಲ್ರಿ ನಾ. ಸಂಜೆಗೆ ಒಗ್ಗರಣೆನ ಮಾಡಿದ್ರ ಅನ್ಕೊಂಡು ಅವ್ರಿಗೆ ಉಪ್ಪಿಟ್ಟು ಮಾಡಿ ಉಣ್ಸಿದ್ದೆ ಮಧ್ಯಾಹ್ನ ಟೈಮ. ಅಯ್ಯೋ ನನ್ ಬಂಗಾರ ಇದ್ದಿತ್ರಿ ಅಪ್ಪ, ಯಾಕ ನಮ್ಮ ಅವ್ವ ಬಂದಿಟ್ಟು ಇದನ್ನ ನಡ್ಸ್ಯಾನ ಬರ್ರಿ, ತಗಸಿಲ್ಲೋ ಏನೋ ಗೊತ್ತಿಲ್ಲ. ನಮ್ಮ ಸಿರಿಗುಂಡ ಅದಾನಲ್ರಿ, ಅವನೊಂದು ಸಪ್ಪಳ ಮಾಡುದು, ಅದು ಮಾಡುದು, ಇದು ಮಾಡುದು, ಮಾಡಿದ್ದಕ್ಕ ಎದ್ದ ಬಿಡ್ತಾನೆ.
9:30 ಆಯಿತು, ಇನ್ನ ಯಾವಾಗ ಮಕ್ಕೊಂತಾರೋ ಯಾವಾಗಿಲ್ಲ.
ಚಪಾತಿ ಮಾಡೋಣ ಏನಿಲ್ಲ, ಹೊಟ್ಟಿ ಅವ್ರಿಗೆ ಹಸ್ತೈತಿ, ನಮಗೂ ಹಸ್ತೈತಿ.
ಹ್ಞೂ, ಹಚ್ಚಂತೇಳಿ ಹಚ್ಚಂತೇಳಿ ಬಜ್ಜಿ.
ಯಾಕ ಶ್ರೀ, ಯಾಕ?
ಲೈಟ್ ಹಚ್ಚ.
ನಮ್ಮ ಹೂವು ಮಾಡಕತ್ರ ಸಂಕಟ ಆಗತ್ರಿ ನನಗ. ಅವ ಅಳಂಗಿಲ್ಲ, ಅಳಕತ್ರ ಖರೇನ ಒಂಥರ.
ಬಾ ಅಪ್ಪಾಜಿ, ಬಾ ಅಪ್ಪಾಜಿ, ಬಾ ಅಪ್ಪಾಜಿ.
ಬಾರೆ ಬಂಗಾರ, ಬಾರೆ ಅಪ್ಪಾಜಿ. ನಮ್ಮ ಅಮ್ಮ ಒಂದ್ ಸ್ವಲ್ಪ ಬೇಯಿಸ್ರಿ. ಸರಿ, ಭಾಳ ಅಪ್ಪ, ಎಂತ ಪರಿ ಅಂಜಿದ್ ನಾನು ಹೇಳಾರ ಮಾಡ್ಬೇಕಿಲ್ಲ. ನಾನು ಪಾಡಿಗೆ ನಾನು ಬಟ್ಟೆ ಹಿಂಡಾಕತ್ತೀನಿ.
ಪಾಪ ಒಬ್ಬೇಕಿ 11 ಆದರೂ ಇನ್ನೂ ಮಾಡಾಕತ್ತಿ ಎಲ್ಲ ಕೆಲಸ.
11 ಆಗೈತಿ. ಸುಳ್ಳು ಹೇಳ್ತಿ ಟೈಮ್ ನೋಡಿ ಎಷ್ಟ್ ಆಗೈತಿ.
11 ಆಯ್ತು. ಮುಕ್ಕೊಂದು ಸ್ವಲ್ಪ ಮುಕ್ಕೊಂದು ಮತ್ತೆ ಎದ್ದು ಬಂದೆ. ಏನು ಮಾಡಾಕತ್ತೀರಿ, ಸಪ್ಳ ಆತಂತಂದು ಬಂದೆ. ನೋಡಿದ್ರೆ ಇನ್ನು ಎಲ್ಲ ತೊಳೆದು ಬಳಿದು.
ಏನ್ ಮಾಡ್ಬೇಕಪ್ಪ?
ಪಾಪಲ್ಲ.
ಮುಂಜಾನೆ ಎದ್ದು ನನಗೆ ಎದ್ದು ಬಿಟ್ಟೆನೆ, ಎದ್ದು ಬಿಟ್ಟೆ ಅನ್ನಕ್ಕೇನ್ರಿ ರೂಟಿಂಗ್ ಗೊತ್ತಲ್ಲ ನಿಮಗೆ. ಶ್ರೀಗೆ ಹಾಲು ಕಾಸಿ ಅವಾಗ ಹಾಲು ಕುಡ್ಸೋದು ಮತ್ತು ಅವೆಲ್ಲ ಅಂದ್ರೆ ಲೇಟ್ ಆತ. ನಾ ಹೇಳೋದೇ 7:30 ಹಿಂಗೆ ಎದ್ದೇಳ್ತೀನಿ. ಯಾಕಂದ್ರೆ ನಾನು ಎದ್ದು ಬಿಟ್ಟೆ ನನ್ನ ಮಕ್ಳು ಹೆಂಗೋ ಏನೋ ಗೊತ್ತಿಲ್ಲ, ಏನು ಸೆನ್ಸರ್ ಐತೋ ಗೊತ್ತಿಲ್ಲ, ನಾ ಎದ್ದು ಬಿಟ್ಟನೆ ಎದ್ದು ಬಿಡ್ತಾರೆ ಅವ್ರು. ಹಿಂಗೆ ನಾ ಮಧ್ಯಾಹ್ನದಾಗೂ ಮಕ್ಕೊಂಡಾರಪ್ಪ ಅಂತ ಏನಾರ ಎದ್ದು ಕೆಲಸ ಗಿಲ್ಸ ಮಾಡ್ಬೇಕಂತೇಳಿ ಬಂದು ಎದ್ದು ಬನ್ನಿ ಅಂದ್ರೆ ನಮ್ಮ ಓಂಕಾರ ಎದ್ದು ಬಿಡ್ತಾರೆ. ಇನ್ನು ನಮ್ಮ ಶ್ರೀ ಬೇಸಿ ಒಂದು ಸ್ವಲ್ಪ ದೊಡ್ಡವಾಗ್ಯಾನವ, ನಿದ್ದೆ ಮಾಡ್ತಾನವ, ಹಾಗೇನಿಲ್ಲ. ನಮ್ಮ ಓಮ್ ಇಲ್ರಿ, ನಾ ಎದ್ದೆ ಅಂದ್ರೆ ಒಂದು 5 ನಿಮಿಷ ಭಾಳ ಆದ್ರೆ ಅದ್ರಕ್ಕಿಂತ ಮ್ಯಾಗ ಅವು ಇರಂಗೇ ಇಲ್ಲ. ಎದ್ದ ಮ್ಯಾ ಅನ್ಕೋತ ಇಲ್ಲಿ ಸೀದಾ ಬಾತ್ರೂಮಿಗೆ ಬರ್ತಾನೆ ರೀ. ನಾ ಹೊರಗಿದ್ರು ಇದ ರೂಟಿಗೆ ಬರ್ತಾನ ಅವ ಓಂಕಾರ. ಮಧ್ಯಾಹ್ನ ಅಳಕತ್ನಂದ್ರ. ಹಾಗಾಗಿ ಬೆಳಗ್ಗೆ ಇಬ್ಬರಿಗೆ ಹಾಲು ಮಾಡೋದು, ಕುಡ್ಸೋದು ಅಷ್ಟು ಟೈಮ್ 8 ಗಂಟೆ ಆಗುತ್ತೆ. ಅದ್ರ ಮೇಲೆ ಮತ್ತೆ ನಾನು ಊಟ ಗೀಟ ಮಾಡಿಸ್ತೀನಿ ಅಂದ್ರೆ ಹಂಗೆಲ್ಲ ಟೈಮ್ ತಪ್ಪಿಸ್ಬಾರ್ದು ಅಂತೇಳಿ ಅದಕ್ಕೆ ನಿಂತ್ಬಿಡ್ತೀನಿ ನಾನು. ಎದ್ದ ತಕ್ಷಣನೇ ಮಾಡೋದು, ಸ್ವಲ್ಪ ಹಾಸಿಗೆ ತೆಗೀದು. ಎದ್ದು ಊಟ ನಾನು ಕರೆಕ್ಟ್ ಕೆಲಸನೂ ಮಾಡೋದಾಗಲ್ರಿ. ಅವ್ರನ್ನ ರಬ್ಸೋದು, ಇವ್ರನ್ನ ರಬ್ಸೋದು, ಇದೇ ಮಾಡೋದಾಗ ಆಗುತ್ತೆ. ಈ ರಾತ್ರಿ ತಿಕ್ಕಿ ಮಕ್ಕೊಂಡ್ರೆ ಅನುಕೂಲ ಆಗುತ್ತೆ. ನಮ್ಮ ಮನೆಯವ್ರು ಅಂತಾರೆ, ಬೇಡ, ಬೆಳಗ್ಗೆ ಒಂದು 10 ನಿಮಿಷ ಜಲ್ದಿ ಎದ್ಬಿಡು, ನಾ ಹಿಡ್ಕೋತೀನಿ, ತಿಕ್ಬಿಡ್ತೀನಿ ಅಂತ. ದಿನ ರಾತ್ರಿ ನಾ ಬಾಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಂದ್ರೆ ಅವ್ರಿಗೆ ಹೇಳೋ ಡೈಲಾಗ್ ಇದು, ಬ್ಯಾಡ ಸರ್ ಈಗ ಸುಮ್ಮಕ್ಕೋ, ಮುಂಜಾನೆ ನಾ ಕರ್ಕೋತೀನಿ, ನೀ ತಿಕ್ಕಾಕತ್ತಿ.
ಅದು ಒಂದಿನನೂ ಆಗ್ಲೇ ಇಲ್ರಿ. ಒಂದಿನ ಆ ಥರ ಆಗ್ಲಿ ಅಂತ ಬಿಟ್ಟಿದ್ದ ದಿನ ಅವ್ರಿಬ್ರಿಗೂನು ಎದ್ದ ತಕ್ಷಣನೇ ಆ ಮಕ್ಳು ಅಳಕ್ಕೆ ಒಬ್ರೊಬ್ರು ನಕ್ಕೋತಾ ಇದ್ರೆ ನಕ್ಕೋತಾ ಇರ್ತಾರೆ, ಅಳಕತ್ರ ಅಳಕ್ ಚಾಲು ಮಾಡ್ಬಿಡ್ತಾರ. ಒಂದಿನ ಇಬ್ರು ಕಾಡಕತ್ರು ಅಂದ್ರೆ ಅವ್ರಿಗೆ ಮೇಂಟೈನ್ ಮಾಡೋದು ಆಗಲ್ರಿ. ಅವ್ರು ಇರ್ಲಿಕ್ಕೂ ಚಂತನ ಅಷ್ಟೇ ಕಿಡಿಗೇಡಿ ಅದಾರಂದ್ರೆ ನಾನು ಇಬ್ರನ್ನೂ ಮೇಂಟೈನ್ ಮಾಡ್ತೀನಿ, ಅವ್ರಿಗೆ ಆಗಂಗಿಲ್ಲ ಹಿಡ್ಕೊಳ್ಳೋದು ಮಕ್ಳಿಗೆ. ಹಾಗಾಗಿ ನಂಗೆ ಸಿಟ್ಟು ಬಂದು ಉಲ್ಟಾನ ಒದ್ರಾಡಕ್ಕೆ ಶುರು ಮಾಡ್ಬಿಡ್ತೀನಿ ರೀ. ನಾನಾರ ತಿಕ್ ಮಕ್ಕೋತಿದ್ನಿ ರಾತ್ರಿ, ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತೇಳಿ ಹಂಗತೆ ಒದಾಡ್ಕೋತ ಕೆಲಸ ಮಾಡ್ತಿರ್ತೀನಿ. ಹಂಗಾಗಿ ಬೇಜಾರು ಅನ್ಸುತ್ತೆ, ಮತ್ತು ಇನ್ನೊಂದು ಏನೂ ಇಲ್ಲ. ಎದ್ದು ಊಟನೇ ಖಡ ಈ ಥರ ಎಲ್ಲಿನೂ ಮಣಿಲಾರ್ದನೆ ಈ ಥರ ಬಾಂಡೆ ಎಷ್ಟೊಂದು ಬಾಂಡೆ ತಿಕ್ಕಿ ಗ್ಯಾಸ್ ಒರ್ಸೋದು ಒಂದು ಅರ್ಧ ತಾಸು ಟೈಮ್ ಹಿಡಿತದ್ರಿ ಕರೆಕ್ಟಾಗಿ. ಅದು ಒಮ್ಮೊಮ್ಮೆ ನೀರು ಇರ್ತಾವೆ, ಒಮ್ಮೊಮ್ಮೆ ನೀರು ಇರಂಗಿಲ್ಲ ಸಿಂಕಿನೊಳಗೆ. ಆಮೇಲೆ ಏನಾರ ಕೆಲಸ ಮಾಡಕ್ಕೆ ಹೋಗ್ತೀನಿ ಅಂದ್ರೆ ಸೊಂಟ ನಂದು ಮಣಂಗೆ ಇಲ್ರಿ, ಭಾಳ ನೋವು ಆದಂಗೆ ಆಗುತ್ತೆ. ಯಾಕನೋ ಗೊತ್ತಿಲ್ಲ. ನಮ್ಮ ಮಮ್ಮಿ ಡಿಲಿವರಿ ಆದಾಗ ಚಂದಾಗ ಅದು ಇದು ಇಲ್ಕಿ ಕೊಡ್ತಾರಲ್ರಿ, ಕಾಸ್ಕೋ ನೋಡು ಹಂಗ ಹಿಂಗ ಅಂತಿದ್ರು. ಅದಕ್ಕಿಂತ ಮುಂಚೆನೂ ನಾನು ಒಂದ್ಸಲ ಹೈಸ್ಕೂಲ್ದಾಗ ರೀ ಕಬಡ್ಡಿ ಆಡೋ ಮುಂದಾಗ ಬಿದ್ದಿದ್ನಿ. ಅಂದರೆ ಮದ್ವೆಕಿನ್ನ ಮುಂಚೆನೂ ಆಯ್ತು, ಮಕ್ಕಳಾಗೋಕ್ಕಿಂತ ಮುಂಚೆನೂ ಆಯ್ತು. ನಂಗೆ ಬೆನ್ನು ಒಂಚೂರು ಐತೆ ಐತಿ ಹೇಳ್ತಾರೆ ನಮ್ಮ ಮನೆಯವ್ರ ಡೈಲಾಗ. ಖರೆ ಮುಂಜಾನೆ ಅನ್ಭವ್ಸಕ್ಕೆ ನಾ ಹಿಂದಗಡೆ ಇಬ್ರು ನಿಂದಿರ್ಲಿಕ್ಕಂದ್ರೆ ನನ್ನ ತಕ್ಕೆ ಬರ್ತಾರೆ. ಈ ಕಡೆ ನನಗೆ ಕೆಲಸ ಮಾಡೋದನ್ನು ತಪ್ಪಂಗಿಲ್ಲ, ಆಮೇಲೆ ಅವ್ರನ್ನ ಹಿಡಿದೂ ತಪ್ಪಂಗಿಲ್ಲ. ಹಂಗೆಲ್ಲ ನನಗೆ ಕೂಡ್ದಂಗೆ ಅಕ್ಕಾವು. ಹಂಗಾಗಿ ತಿಕ್ಕಾಕತ್ತೀನಿ. ಏನು ಚಂದಾಗ ದಿನ ಬಾಂಡೆ ತಿಕ್ ನಾನು ಅಲ್ಲೋಗಿ ಮಾಡ್ತಿದ್ನಿ. ಇವತ್ತ ಬಂದಾರ ಗಪ್ಪನ, ಎಷ್ಟು ನಿಮಿಷ ಆಗೈತೋ ಏನೋ ಗೊತ್ತಿಲ್ಲ, ನಾ ಏನು ಮಾಡಾಕತ್ತಿದ್ನೋ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಬಾಂಡೆ ನೀಟ್ ಆಗ್ಯಾವ್ರಿ. ಈಗ ಇಲ್ಲಿ ನೀರು ನಿಂತಿರ್ತಾವ, ಇಲ್ಲಿ ತಿಕ್ಕದೊಂದು ಚೆಲ್ಲದೊಂದು ಬ್ಯಾಸರ ನನಗೆ. ನಮ್ಮ ಮನ್ಯಾಗ ಹೇಳ್ತೀನಿ, ಅವ್ರು ಡೈಲಿ ರಾತ್ರಿ ಅದು ಎದ್ರ ಸ್ವಲ್ಪ ನೀರು ತೆಗೆದು ಮಕ್ಕೋರಿ ಅಂತೇಳಿ. ಏನಿಲ್ಲ, ಈ ಪುಟ್ಟಿ ಎತ್ತಿ ಇಲ್ಲಿ ಇಡ್ಬೇಕ್ರಿ, ಇಟ್ಟು ಆಮೇಲೆ ನೀರು ಚೆಲ್ಲಬೇಕಾಗುತ್ತ. ಒಮ್ಮೆ ಬಾಂಡೆ ಭಾಳ ಇರ್ತಾವ, ಇದು ಎತ್ತಿ ಇಲ್ಲಿ ಇಡೋದು ನನ್ನಿಂದ ಆಗೋದಿಲ್ಲ. ಅವ್ರಿಗೆ ಹೇಳ್ತೀನಿ ಒಮ್ಮೊಮ್ಮೆ ಅವರು ಆ ಕೆಲಸನ ಮಾಡಂಗಿಲ್ರಿ. ನಂಗೂ ಮಾತಾಡ್ಕೋತ ದಮ್ ಹತ್ತಿದಂಗೆ ಆಗುತ್ತೆ ನೋಡ್ರಿ ಪೈಸದ. ಇಷ್ಟು ಮಾಡಿ ಮುಕ್ಕೊಂಡ್ಬಿಟ್ರೆ ಬಹುಶಃ ನಾನು ಎದ್ದೇಳಕ್ಕೂ ಅವ್ರು ಮಾಡ್ತಾರೆ ಆ ಡ್ಯೂಟಿನ. ಹಾಲು ಕಾಸೋದು, ಕುಡಿಯಕ್ಕೆ ನೀರು ಕಾಸೋದು, ಇದನ್ನ ಅವ್ರು ಮಾಡ್ತಾರ. ಹಾಲು ಕಾಸಿ ಕೇಸಿ ಒಂದು ತಾಟಿಗೆ ಹಾಕಿ ಆರಿಡ್ತಾರ ಅವನ್ನ. ಅವ್ರು ಬ್ರಷ್ ಮಾಡ್ತಾರ. ಕೆಲವೊಂದು ಟೈಮ್ದಾಗ ಚಹಾ ಮಾಡಿಡ್ತಾರೆ ರೀ, ಚಹಾ ಚಂದಾಗಿ ಮಾಡಿಟ್ಟಿರ್ತಾರೆ. ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು ಚಹಾ ಮಾಡೀನಿ ಅಂತ ಹೇಳ್ತಾರೆ. ಹೀಗೆ ಅಡ್ಜಸ್ಟ್ ಮಾಡ್ತಾರೆ. ಆದ್ರೆ ಸ್ವಲ್ಪ ಕೆಲಸ ಮಾಡೋದು ಕಮ್ಮಿ ರೀ, ಭಾಳ ಕಮ್ಮಿ. ಊಟನೂ ಅಡ್ಗೆ ನಾನು ಜಲ್ದಿನ ಮಾಡಿರ್ತೀನಿ. ಇವತ್ತರ ಎಷ್ಟು ಒದ್ರಾಡೇನಂತೆ ಅವ್ರ ಬೈಲೆ ಬಂದ್ರೆ ಚಂದದು. ಇಷ್ಟು ಖರೇನ ಒದ್ರಾಡಿನ ತಬ ಊಟದ ಸಂಬಂಧ. ಅಡ್ಗೆ ಒಂದು ಯಾವಾಗ ಮಾಡಿಲ್ಲ ನಾನು, ನೀವು ಏನು ಹುಡುಗರಿಗೆ ಊಟನ ನಾನೇ ಮಾಡ್ತೀನಿ ಇಬ್ಬರಿಗೂ ಇವತ್ತ ಅಂತೇಳಿ. ಊಟ ಮಾಡಂದ್ರೆ ಮನೆಯವ್ರಿಗೆ ಬ್ಯಾಸ್ರಿ. 9 ಇವತ್ತು ಶನಿವಾರ ಅಂತೇಳಿ 9ಕ್ಕೆ ಆಯ್ತೈತಿ ಬಿಗ್ ಬಾಸ್. ಅದ್ರ ಮುಂದೆ ಕುಂತ್ರು ಅಂದ್ರೆ ನಾನ್ರಿ ನನ್ಕಿನ ಬಲ. ಅಡ್ವರ್ಟೈಸ್ಮೆಂಟ್ ಬರೋ ತನನೇ ತಾಟ್ನಾಗ ಊಟ ಕಲಸ್ ತೆಗಿದ್ರಿ ಎದ್ದು ತೊಗೊಳಂಗೇ ಇಲ್ಲ. ಹಂಗೆ ಅವ್ರು ಮಕ್ಕೊಂಡಿದ್ರ ನಾ ಎದ್ದೇಳ್ತೀನಿ. ಇವತ್ತು ಓಂಕಾರ ಮಕ್ಕೊಂಡವ್ ಎದ್ದ, ಹಂಗಾಗಿ ಅವ್ನು ಹೊತ್ಕೊಂಡೆ ನಾ ಕುಂತೀನಿ.
ತಿರುಗಿ 10 ಆಗೈತಿ, ನೀವಿನ್ನೂ ಊಟ ಮಾಡಾಕ ತಯಾರಿಲ್ಲ, ಹಂಗ ಹಿಂಗ ಅಂತೇಳಿ ಪಾಪ ಸಿಕ್ಕಾಪಟ್ಟೆ ಒದ್ರಾಡೀನ್ರಿ ಇವತ್ತು ನಾನು ಅವ್ರ ಮ್ಯಾಗ. ಏನು ಮಾಡೋದ್ರಿ, ನಂದು ಕೆಲಸ ನಂಗೆ ವಜ್ಜಾಗೈತಿ, ಅವ್ರ ಕೆಲಸ ಅವ್ರಿಗೆ ವಜ್ಜಾಗೈತಿ. ಅವರು 8:30 ಅನ್ನೋಷ್ಟೊತ್ತಿಗೆ ಹೋಗೋದು. ಇಷ್ಟು ದಿನ ಆಯ್ತು ನಾ ಬಂದು, ಒಂದೊಂದು ದಿನ ನಾಷ್ಟ ಮಾಡ್ತೀನಿ, ಉಳಿದಿದ್ದೆಲ್ಲ ದಿನ ಕಂಪ್ನ್ಯಾಗ ಮಾಡ್ತಾರೆ. ಚಲೋ ರೀ ಅದೊಂದು ನಮ್ಮ ನಶೀಬಕ್ಕ. ಕಂಪ್ನ್ಯಾಗೆಲ್ಲ ಬೆಳಗ್ಗೆ 8:30ಗೆ ಹೋದ್ರೆ ಊಟನೂ ಸಿಗ್ತೈತಿ. ಮತ್ತು ಮಧ್ಯಾಹ್ನ ಒಂದು 12 ಗಂಟೆ ಸುಮಾರಿಗೆ ಊಟ ಸಿಗ್ತೈತಿ. ಮತ್ತು 4:30ಗೆ OT ಇತ್ತಪ್ಪ, ಅವ್ರು 4:30ಗೆ ಅವ್ರದ್ದು ಡ್ಯೂಟಿ ಟೈಮ್ ಮುಗಿದು ಬಿಡ್ತೈತಿ. 8 ತಾಸು ಆಗ್ತೈತಿ ಅಲ್ಲಿಗೆ ಹೋಗೋದೆ. 8:20 ನಿಮಿಷಕ್ಕೆ ಅದು ಹೋಗ್ತಾರ. 4:30 ಮ್ಯಾಗ ಮತ್ತೆ 7 ಗಂಟೆ ತನಕ ಮಾಡಿದ್ರೆ ಅದು OT over time ಮಾಡ್ತಾರೆ. ಅವಾಗ ಏನೈತಿ, ಇದು ಸಿಗ್ತೈತಲ್ಲ ಸಮೋಸ, ಈ ಥರ ಏನಾದರೂ ಸಮೋಸ ತಿನ್ನಕ್ಕೆ ಇರ್ತೈತಿ. ಹಂಗಾಗಿ ನಾನು ಊರಿಗೆ ಹೋಗ್ತೀನಂದ್ರೆ ಅದೊಂದು ನನಗೆ ಧೈರ್ಯ ರೀ. ಮಧ್ಯಾಹ್ನ ಊಟ ಇರ್ತೈತಿ, ಮುಂಜಾನೆ ಬೆಳಗ್ಗೆ ನಾಷ್ಟ, ಮತ್ತು ಸಂಜೆನಾಗು ನಾಷ್ಟ. ಏನು ಹಬ್ಬಬ್ಬ ಅಂದ್ರೆ ರಾತ್ರಿ ಒಂದು ಟೈಮ್ ಅವ್ರು ಮಾಡ್ಕೋಬೋದು. ಅದು ಒಂದು ಟೈಮ್ನಾದ್ರೆ ಅನ್ನನೂ ಡೈಲಿ ಬೇಸ್ರ ಆಗತ್ತೆ ರೀ. ಅವ್ರು ಮೊದಲು ಚಪಾತಿ ಮಾಡ್ಕೋತಿದ್ರು. ಮದುವೆ ಆಗಿಂದ ಅವ್ರು ಚಪಾತಿನೂ ಮಾಡೋದು ಕೈ ಬಿಟ್ಬಿಟ್ರ. ಯಾಕಂತಂದ್ರೆ ಬೇಸ್ರ ಆಗತ್ತಂತ ಅವ್ರಿಗೆ ಮಾಡಾಕ. ಹಂಗಾಗಿ ರೀ ಎಷ್ಟು ದಿನ ಬಿಟ್ಟು ಹೋದ್ರು ಖರೇನ ಏನು ಮಾಡ್ಕೊಂಡು ತಿಂತಾರೋ ಏನೋ ಗೊತ್ತಿಲ್ಲ. ಅನ್ನದೊಳಗೆ ತತ್ತಿ, ಒಂದಿನ ಮಾತ್ರ ತತ್ತಿ ಮಿಸ್ ಮಾಡ್ಕೊಳ್ಳೋದಂಗಿಲ್ಲ ಅವ್ರು. ನಾ ಇರ್ಲಿಕ್ಕಂದ್ರೆ, ಯಾಕಂದ್ರೆ ಅವ್ರಿಗೆ ಏನೋ ಊಟದಾಗ ಶಕ್ತಿ ಬರೋಂಥದ್ದು ಏನೋ ಊಟ ಇರೋದೇ ಇಲ್ಲ. ಬ್ಯಾಳೆ ಸಾರು ಮಾಡ್ಕೋತಾರ, ಹಿಂಗೇನಾದರೂ ಸ್ವಲ್ಪ ನಡ್ಬಾರ್ಕ ಸ್ಪೆಷಲ್ ಏನಾದರೂ ತಂದಿದ್ರೆ ಅದೊಂದು ಮಾಡ್ಕೋತಾರ ಅವರು. ಅದನ್ನ ಬಿಟ್ರೆ ಏನು ಮಾಡ್ಕೊಂಡ್ರೆ ಅನ್ನದೊಳಗೇನೆ ಮಾಡ್ಕೋಬೇಕ್ರಿ ಅವ್ರು. ಅದೊಂದು ಪಾಪ ಅನ್ಸುತ್ತೆ ನನಗೆ. ಆದ್ರೆ ಅಲ್ಲಿ ಚಪಾತಿ ಕೊಡ್ತಾರೆ ಕಂಪ್ನಿ ಒಳಗೆ ಮಧ್ಯಾಹ್ನ ಟೈಮ್ದಾಗ. ಕೆಲವೊಂದಿನ ಚಿಕನ್ ಕೊಡ್ತಾರೆ, ಕೆಲವೊಂದಿನ ಮೀನು ಕೊಡ್ತಾರೆ. ಹಂಗಾಗಿ ನಡಿತೈತ್ರಿ. ಶಬ್ಬ ಮಾಡಿ ಸದ್ಯಕ್ಕೆ ಈಗ ಮಲ್ಕೋಬೇಕಂತೇಳಿ ಅನ್ಕೊಳ್ಳೋದ್ರಾಗನ ಎಡಿಟ್ ಮಾಡೋದೊಂದು ನೆನಪು ಆಗ್ಬಿಡ್ತೈತ್ರಿ ಪಟ್ ಅಂತಪ್ಪ, ನಾಳೆಗೆ ಏನು ವಿಡಿಯೋ ಹಾಕೋಕ್ಕಿಲ್ಲ. ಎಷ್ಟು ದಿನ ನಾನು ಕಂಟಿನ್ಯೂ ಆಗಿ ನಾನು ವಿಡಿಯೋ ನೋಡೋರಿಗೆ ಗೊತ್ತಾಗ್ಬೋದು, ನಾನು ನಡ್ಬಾರ್ಕ ಎಷ್ಟು ದಿನ ವಿಡಿಯೋ ಗ್ಯಾಪ್ ಮಾಡ್ತೀನಿ, ಎಷ್ಟು ದಿನ ವಿಡಿಯೋ ಹಾಕ್ತೀನಿ ಅಂತೇಳಿ ಡೈಲಿ ನೋಡೋರಿಗೆ ಗೊತ್ತಾಗ್ತೈತಿ. ಇದೇ ಕಾರಣ ಇರ್ತೈತ್ರಿ. ಹಿಂಗೆಲ್ಲ ಮಾಡಿ ಮುಕ್ಕೋಬೇಕಪ್ಪ ಅಂತೇಳಿ ಅನ್ನೋತ್ತಿಗೆ ನೆನಪಾಯ್ತಂದ್ರೆ ಮಾಡಿರ್ತೀನಿ. ಕೆಲವೊಂದು ಟೈಮ್ದಾಗ ನೆನಪಾದ್ರೂ ಕೂಡ ನನಗೆ ಎಡಿಟ್ ಮಾಡೋಕೆ ಆಗ್ತಿರಂಗಿಲ್ಲ. ನಾವು ಅದಕ್ಕಂತಾನೆ ವಾಯ್ಸ್ ಓವರ್ ಕೊಡೋಂಥ ವಿಡಿಯೋನ ಯಾವುದು ಮಾಡಕ್ಕೆ ಹೋಗುದಿಲ್ಲ ನಾನು. ಏನಿದ್ರು ಡೈರೆಕ್ಟ್ ವಿಡಿಯೋನ ಮಾಡ್ತೀನಿ. ಅದು 15 ನಿಮಿಷ ಇರಲಿ, 25 ನಿಮಿಷ ಇರಲಿ, ಜಾಸ್ತಿ ವಾಯ್ಸ್ ಓವರ್ ಕೊಡೋದು ಆಗಂಗಿಲ್ಲ ನಂಗೆ. ರಾತ್ರಿ ಟೈಮ್ದಾಗ ಎಡಿಟ್ ಮಾಡ್ತೀನಿ ನಾನು. ಅವಾಗ ಓಂಕಾರ ಶ್ರೀ ಇಬ್ರು ಮಲ್ಕೊಂಡಿರ್ತಾರ, ಇವರು ಮಲ್ಕೊಂಡಿರ್ತಾರ, ಇವ್ರಿಗೆ ಕಷ್ಟ ಅನಿಸ್ಬಾರ್ದ್ರಿ. ಬೆಳಗ್ಗೆ 8:30ಕಿನ ಒಟ್ಟ 8:20 ಗಂಟೆಗೆ ಹೋದವರು 4:30ಗೆ ಬರ್ತಾರೆ, ಇಲ್ಲ ಅಂದ್ರೆ 7 ಗಂಟೆಗೆ ಬರ್ತಾರ. ಹಂಗಾಗಿ ಅವ್ರಿಗಿನ್ನೂ ಮತ್ತೆ ಕಿರಿಕಿರಿ ಅನಿಸ್ಬಾರ್ದು ಅಂತೇಳಿ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ ನಾನು. ವಾಯ್ಸ್ ಓವರ್ ಕೊಡೋದು ಈ ಥರ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಆ ಥರ ವಿಡಿಯೋ ಮಾಡ್ಕೊಳಕ್ಕೂ ನನಗೆ ವಿಡಿಯೋ ಮಾಡೋಕ್ಕೂ ಯಾರೂ ಇಲ್ರಿ. ಇದು ಟ್ರೈಪಾಡ ಗೀಪಾಡ ಎಲ್ಲ ಹೊರಗಿನ ಕಸ ಹುಡುಗುದು ಇಂಥವೆಲ್ಲ ಆಗಂಗಿಲ್ಲ. ನಾನು ಎಲ್ಲ ಎಡಿಟ್ ಮಾಡ್ತೀನಿ, ಅದು ಇದು ಮಾಡ್ತೀನಿ ಅಂತೇಳಿ ನನ್ನ ಕೆಲಸನ ಮಾಡ್ಕೊಂಡು ಮತ್ತು ಮನ್ಯಾಗ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿ ನಿಮಗೆ ತಲುಪ್ಸಕ್ಕಂತೂ ಟ್ರೈ ಮಾಡ್ತೀನಿ. ಇದ್ರ ಮ್ಯಾಗ ಏನೇನು ಕಮೆಂಟ್ ಮಾಡ್ತೀರಪ್ಪ, ನಿಮ್ಗೆ ಇಷ್ಟ ನೋಡ್ರಿ.
ಇವತ್ತು ಎಡಿಟ್ ಮಾಡೋದಂತ ಆಗಂಗಿಲ್ಲ, ನನಗೂ ಸುಸ್ತಾಗೈತಿ, ಬೇಸರ ಆಗೈತಿ. ಓಂಕಾರನು ಒಂದು ಸ್ವಲ್ಪ ಯಾಕೋ ಕೈಯ ಮೈಯ ನಡ್ಸ್ಯಾನ್ರಿ. ನಿನ್ನೆ ಒಂದಿನ ಮಾಡಿದ, ಇವತ್ತೊಂದಿನ ಮಾಡಿದ. ನೋಡೋಣ್ರಿ, ಇವತ್ತೊಂದಿಷ್ಟು ನೆದರು ತೆಗಿತೀನಿ. ನಮ್ಮ ಮನೆಯವ್ರು ಅಂತಾರ, ಓಂಕಾರ ನೀನು ಹೊರಗಡೆನೇ ಕರ್ಕೊಂಡು ಹೋಗ್ಬೇಡ ಬಾಯಿ ಅಂತೇಳಿ. ಪ್ರತಿ ಒಬ್ರು ರೀ, ಎಲ್ಲಾದ್ರೂ ಒಬ್ರು ನಾವು ಬಜಾರ್ಗೆ ಹೋಗಿರ್ಲಿ, ಇಲ್ಲಿ ಹೊತ್ಕೊಂಡು ರೋಡಿನ ಬಲ್ಲಿ ಹೋಗಿರ್ಲಿ. ನಿನ್ನೆ ಲಕ್ಷ್ಮೀ ಪೂಜೆ ಅಂತೇಳಿ ನಮ್ಗೆ ಗೊತ್ತಿದ್ದವ್ರು ಒಂದಿಷ್ಟು ಜನ ಕರೆದ್ರು ನನಗೆ. ಅವು ನಾನು ರಚಿತ ಇಬ್ರು ಸೀರೆ ಉಟ್ಕೊಂಡು ಎಲ್ಲೋದ್ರು ಇಬ್ರು ಕೂಡ ಹೋಗ್ತೀವಿ. ಗೊತ್ತಿದ್ದವ್ರು ಸೇಮ್ ಜನ ರೀ, ನನಗೆ ಆಕೆಗೆ ಗೊತ್ತಿದ್ದು ಸೇಮ್ ಜನ. ನಂಗೆ ಓಕೆ ಅಂತೇಳಿ ನನಗೆ ಗೊತ್ತಿದ್ದ ಜನನ ಆಕಿ ನಂಗೆ ಪರಿಚಯ ಆಗಿಂದ ನಾ ಈಕಿ ಅವ್ರಿಗೆ ಪರಿಚಯ ಆಗ್ಯಾಳ. ಆಕಿಗೆ ಗೊತ್ತಿದ್ದ ಜನಕ್ಕೆ ನಾನು ರಚಿತಾಗ ಪರಿಚಯ ಆಗಿಂದ ನಾನು ಕೂಡ ಅವ್ರ ಆಕಿನ ಕಡೆ ಫ್ರೆಂಡ್ಸ್ ಇರೋ ಸರ್ಕಲ್ದವರಿಗೆ ಪರಿಚಯ ಆಗಿನ. ಹಾಗಾಗಿ ಇಬ್ಬರನ್ನೂ ಕರೀತಾರೆ ನಮ್ಮನ್ನು. ಹೋದಾಗ ಪ್ರತಿಯೊಬ್ಬರನ್ನು ಓಂಕಾರನ ಕರ್ಕೊಂಬರ್ಬೇಕಿಲ್ಲ, ಓಂಕಾರನ ಕರ್ಕೊಂಬರ್ಬೇಕಿಲ್ಲ ಅಂತ ಭಾಳ ಜನ ಕೇಳ್ತಿದ್ರು. ನಮ್ಮ ಮನೆಯವರು ಕೂಡ ಹೊರಗೆ ಹೊತ್ಕೊಂಡು ಹೋದಾಗ ಯಾರು ಗೊತ್ತಿದ್ರೇನು ಗೊತ್ತಿರ್ಲಿಕ್ಕೆ ನಾವು ತಾತ ಬಾಬಾ ಅಂತ ಮಾಡೋದಕ್ಕೆ ಬಂದು ಎಷ್ಟು ಕ್ಯೂಟ್ ಅದಾನ ಅಂತೇಳಿ ಒತ್ಕೊಳ್ಳೋದು ಮಾಡ್ತಾರಂತ. ಅಪ್ಪ ಏ ಒಮ್ಮನ್ ಹೊರಗೆ ಕರ್ಕೊಂಡು ಹೋದ್ರ ಬರೀ ನೆದ್ರೆ ಬೀಳ್ತೈತೆ, ಅದಕ್ಕೆ ಅವ ಅಳಕತ್ತಾನಿ 2 ದಿನ ಅಂತೇಳಿ ಅವರು ಕೂಡ ಹಂಗ ಅಂತಾರ. ನಮ್ಮ ಮಮ್ಮಿ ಇದ್ದಾಗ ಎಷ್ಟು ಚಂದ ಏನೇನೋ ಮಾಡಿ ತೆಗಿತಿದ್ದಳ್ರಿ. ನಾನು ಹಾಳಿ ಗೊಂಬೆ ಮಾಡ್ತೀನಿ, ಇಲ್ಲಾಂದ್ರೆ ಹಳ್ಳಿ ಗೊಂಬೆ ಮಾಡ್ತೀನಿ. ಈ ಸದ್ದ ಅದನ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತ. ಸಣ್ಣ ಮನ್ಯಾಗ ಮಕ್ಕಳು ಇದ್ರ ಅಂತಂದ್ರೆ ನೀವು ಕೂಡ ಅದನ್ನ ಮಾಡಿ. ಇದನ್ನ ನಮ್ಮ ಮಮ್ಮಿ ನಂಗೆ ಹೇಳ್ಕೊಟ್ಟಿದ್ದೆ, ನಮ್ಮ ಮಮ್ಮಿ ನಂಗೆ ಹೇಳ್ಕೊಟ್ಟಿದ್ದೆ ಅಂದ್ರೂ ಕೂಡ ನಾನು ಇದನ್ನ ನಮ್ಮ ಖುಷಿಯ ಸಿಂಧು, ಸ್ನೇಹ ಅವರೆಲ್ಲ ಟೈಮ್ದಾಗೂ ನಾ ಮಾಡೀನಿ. ಎರಡು ಥರ ಐತ್ರಿ. ನಾ ಗೊಂಬೆ ಮಾಡೋದು ಎರಡು ಮೆಥಡ್ ಒಳಗೈತಿ. ಒಂದು ಹಾಳೆ ಗೊಂಬೆ ಮಾಡ್ತೀನಿ, ಒಂದೇನೈತಿ ಹಳ್ಳಿ ಗೊಂಬೆ. ಸೇಮ್ ಹಳ್ಳಿ ಗೊಂಬೆ ಅಂತೂ ಒಂದು ಗೋಣಿನ ಟೈಪ ಹಿಂಗೆ ಎರಡು ಕಾಲ ತಳ ಒಂದು ಎರಡು ಕಾಲ ಹಿಂಗೆ ಮಾಡಿದ್ರೆ ಮುಗೀತ್ರಿ ಅದು ಗೊಂಬಿದು. ಅದನ್ನೇ ಈ ಥರ ಮೂರು ಎಡಗೈಲೆ ಮೂರು ಸತಿ ಇಳಿಸ್ಕೆಸಿ ಎಲ್ಲಾದ್ರೂ ಹಿಂಗೆ ಹಚ್ಚಿ ಸುಡುದ್ರಿ. ಅದು ಒಂಥರ. ಅದು ಹಳಿ ಗೊಂಬೆ ಮಾಡೋದನ್ನು ಹಾಗೆ ತೆಗಿಯೋದು, ನೆದರ್ ತೆಗಿಯೋದು ಹಂಗೆ. ಮತ್ತು ಆದ್ರೆ ಅದು ಗೊಂಬೆ ಮಾಡೋದು ಕೈ ಮೇನ್ ಐತ್ರಿ, ಮೇನ್. ಹಳಿ ಗೊಂಬೆ ಅಂದ್ರೆ ಏನು ದೊಡ್ಡ ಇದನ್ನ ಮಾಡಲ್ರಿ ನಾನು. ಸತ್ ತೋರಿಸ್ತೀನಿ ನೋಡ್ರಿ, ಅದನ್ನು ಒಂದು ಮಾಡಿ ತೆಗಿತೀನಿ, ಇಬ್ಬರಿಗೆ ನೆದರ್ ತೆಗಿತೀನಿ. ಫಸ್ಟ್ ಹಿಂಗೆ ಅಗಲ್ ಮಾಡಿದ್ನಿ, ಆಮೇಲೆ ಹಿಂಗೆ ಹಿಂಗೆ ಮಾಡ್ತೀನಿ. ಇದು ಅದ್ರಾಗ ಇದ್ರ ಹಳ್ಳಿ ರೀ, ಇದು ಹೊಲ್ದನ್ ಹಳ್ಳಿ, ಭಾಳ ಗಿಜಿಮಿಜಿ ಬಂದಂಗೆ ಬರ್ತೈತಿ ಇದು. ಇಷ್ಟ ರೀ, ಏನು ಮನುಷ್ಯ ರೂಪನೇ ಆಗ್ಬೇಕಂತ ಏನಲ್ಲ ಅದು, ಸುಮ್ಮ ಒಂದು ಶಾಸ್ತ್ರಕ್ಕೆ ರೀ. ಈಗ ಹಿಂಗೆ ಗೊಂಬೆಗೀತೆ ಇದು ಒಂದು.
ಬರೀ ಹಾಗೆ ಹಳಿನ ಸುಟ್ರೆ ಬರಂಗಿಲ್ಲನ್ರಿ, ಅದನ್ನ ಎದುರು ತೆಗ್ದಂಗೆ ಆಗಂಗಿಲ್ಲ. ಏನೋ ಒಂದು ಹಿರಿಯರು ಮೊದ್ಲಿಂದ ಮಾಡ್ಕೊಂಬಂದಿರ್ತಾರಪ್ಪ ಅಂತಂದ್ರೆ ನಾವು ಅದನ್ನ ಮಾಡ್ಬೇಕ್ರಿ. ಅವ್ರ ಸಮಾಧಾನ ಆಕ್ಕವ್ರೋ ಬಿಡ್ತಾರೋ ಬೇರೆ, ಮತ್ತು ನಮ್ಮ ಮನ್ಸಿಗೆ ಸಮಾಧಾನ ಆಗ್ತೈತ್ರಿ. ಅವ್ವ ನಾ ಯಾಕೆ ಕಿರಿಕಿರಿ ಮಾಡಾಕತ್ತಿದ್ದೆ, ನೆದರಾಗಿತ್ತ ಏನ ನೆದರ್ ತೆಗದ್ನಿ ಅಂತೇಳಿ. ಈ ಥರ ಒಂದು ಹಾಳೆ ತೊಗೊಂಡ್ ಕೇಸಿ ಈ ಥರ ಫೋಲ್ಡ್ ಮಾಡ್ಬೇಕ್ರಿ ಡಬಲ. ಹಿಂಗೆ ಮಾಡ್ಕೇಸಿ ಇಲ್ಲಿ ಮೇಲಿಂದ ಹಿಂಗೆ ರೀ. ದೊಡ್ಡ ಹಾಳೆ ತೊಗೊಂಡ್ರೆ ದೊಡ್ಡದಾಗತ್ತೆ, ಸಣ್ಣ ಹಾಳೆ ತೊಗೊಂಡ್ರೆ ಸಣ್ಣದಾಗತ್ತೆ ರೀ ಅಷ್ಟೇ. ಫಸ್ಟ್ ಈ ಥರ ಹರಿಬೇಕ್ರಿ. ಸೆಕೆಂಡ್ ಹಿಂಗ್ರಿ. ಇದು ಓಪನ್ ಮಾಡಿ ತೋರಿಸ್ತೀನಿ ಹೆಂಗಾಗತ್ತೆ ಅಂತೇಳಿ ನಿಮಗೆ. ಹಿಂಗಾಯ್ತು ನೋಡ್ರಿ. ಇಷ್ಟ ರೀ. ಒಂದೇನೋ ಗೊಂಬೆ ಈ ಥರ ಮಾಡಿ ನೆದ್ರ ತೆಗೆದು ಸುಟ್ಟು ಬಿಡೋದ್ರಿ.
ಹ್ಞೂ.
ನಾಯಿದ್ ಕಣ್, ಮರಿದ್ ಕಣ್, ನಾಗಿನ ಕಣ್, ಬೀದಿನ ಕಣ್, ರಜಿತನ್ ಕಣ್, ಅಪ್ಪನ ಕಣ್, ನನ್ನ ಕಣ್ ಎಲ್ಲ ಊರ್ ಮಂದಿ ಕಣ್.
ಈ ಕಡೆ ಬಟ್ಟೆ.
ಇದು ಇದ್ರ ಹಾಳಿ ರೀ, ಶೈನಿಂಗ್ ಹಾಳಿ ಇರ್ತಲ್ರಿ, ಆ ಥರ ಹಾಳಿದು ಪೂರ್ತಿಯಾಗಿ ಸುಡಂಗಿಲ್ಲ. ಪೇಪರ್ ಒಂದು ಕಲಸಾಗ್ಯಾವ್ರಿ ನಾನು. ಓಂಕಾರ ಅಲ್ಲಿ ಇಲ್ಲಿ ಶೀ ಮಾಡಿದ್ನು, ಏನಾರ ಕೊಡೋದಿತ್ತು ಮಾಡೋದು ಅಂತಂದ್ರೆ ಪೂರ ಸುಡ್ಬೇಕು ನೋಡೋದು ಹೆಂಗೆ ಮಾಡುತ್ತೆ. ಮುಗೀತ್ರಿ ಅದು ಬಿತ್ತಂದ್ರೆ. ಅದನ್ನು ನಾಳೆ ಬೆಳಗ್ಗೆನ ತೆಗಿತೀನಿ, ತಾನಾಗೆ ಬೀಳ್ಬೇಕು ಅಂದ್ರೆ, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ತೆಗಿತೀನಿ ರೀ ನಾನು.
ಅದ್ರ ಜೊತೆಗೇನೆ ಇಲ್ಲಿ ನೋಡ್ರಿ ಹಿಟ್ಟು ಹಾಕಿದ್ನಿ, ದೋಸೆ ಹಿಟ್ಟು. ನಾನೇ ಮಿಕ್ಸರ್ಗೆ ಹಾಕ್ತೀನಿ. ದರಸಲೇನು ನಮ್ಮ ಮನೆಯವ್ರು ಮಿಕ್ಸರ್ಗೆ ಹಾಕ್ತಿದ್ರು. ನನ್ನ ಕಾಲು ಒಂದು ನೋಸ್ತೈತಿ. ಮತ್ತು ಹಿಟ್ಟು ದರಸಲೆ ಹಾಕಿದ್ರು ರಚಿತಾ ನಂಗೆ ಕೊಡ್ತಾಳೆ, ನಾನು ಅಕ್ಕಿ ಕೊಡ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಿಟ್ಟಾಗುತ್ತೆ. ನಮ್ಮದು ಮಿಕ್ಸಿನೂ ಅಷ್ಟು ಸರಿ ಇಲ್ಲ, ಒಂದೇ ಟೈಮ್ದಾಗ ಒಮ್ಮೆ ಹಾಕಕ್ಕೂ ಆಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಹಂಗಾಗಿ ಸೋಡಾ ಪುಡಿನೂ ಇಲ್ರಿ, ಕಲಸ ಆಗೈತೆ, ತರಬೇಕು. ಹಾಕೇಸಿ ಮಿಕ್ಸಿಗೆ ಹಾಕಿ ಅಕ್ಕಿಗೊಂದಿಷ್ಟು ಕೊಟ್ನಿ ನಾನು ಹಿಟ್ಟ. ನಂಗೆ ಅಷ್ಟು ಜಲ್ದಿ ಎದ್ದು ಅವ್ರ ಅಣ್ಣರಿಗೆ ಅದು ಮಾಡ್ಕೊಡೋದು ಆಗಂಗಿಲ್ಲ. ದೊಡ್ಡ ಬೊಗಣಿಲಿ ಒಂದು ಬೊಗಣಿ ಕೊಟ್ನಿ. ನಾ ಎಷ್ಟು ಇಟ್ಕೊಂಡಿನೋ ಆಕಿಗೂ ಅಷ್ಟು ಇಟ್ಟು ಕೊಟ್ಟಿನಿ ಅಂತ. ಅದಕ್ಕಿಂತ ಒಂಚೂರು ಜಾಸ್ತಿ ನನ್ನ ಕಡೆ ಐತಿ. ಯಾಕಂದ್ರೆ ನಾನು ಎರಡು ತಾಟ್ ಕೊಡ್ಬೇಕ್ರಿ. ಮೊನ್ನೆ ದೀಪಾವಳಿ ಹಬ್ಬದ ದಿನ ಅವರೆಲ್ಲ ನನಗೇನು ಕೊಟ್ಟಾರ ನೋಡ್ರಿ, ಫಳಾರ ಕೊಟ್ಟಾರಲ್ಲ, ಅವ್ರಿಗೆ ತಾಟ್ ಕೊಡ್ಬೇಕು ಅನ್ಕೊಂಡಿನಿ. ಮತ್ತು ಅವ್ರಿಗೆ ಕಮ್ಮಿ ಅಂದ್ರೆ ಒಂದು ನಾಲ್ಕು ನಾಲ್ಕು ಆದ್ರೂ ಹಾಕಿ ಕೊಡ್ಬೇಕು. ಹಾಗಾಗಿ ಹಾಕೊಂಡಿನಿ ರೀ, ಉಪ್ಪು ಹಾಕೊಂಡಿ. ಈಗ ಮಿಕ್ಸ್ ಮಾತಾಡ್ಕೋತ ನಿಮಗೂ ಕೂಡ ಬಾಯ್ ಹೇಳ್ಬಿಡ್ತೀನಿ ರೀ. ಇದಕ್ಕೆ ನೀರು ಹಾಕೊಂಡಿಲ್ಲ ನಾ, ಏನೂ ಹಾಕೊಂಡಿಲ್ಲ. ಇಷ್ಟೇ ಗಟ್ಟಿ ಇರಲಿ. ಬೆಳಗ್ಗೆ ಉಬ್ಬುತ್ತಾ ನೀರು ಹಾಕಿದ್ರೆ ಮತ್ತೆ ಹಿಟ್ಟು ಉಬ್ದಂಗೆ ಚಲುತ್ತೆ ಏನೋ ಗೊತ್ತಿಲ್ಲ. ಹಂಗಾಗಿ ನೀರು ಹಾಕೊಳ್ಳಂಗಿಲ್ಲ. ಎಷ್ಟು ಉಬ್ಬುತ್ತೆ ಅಷ್ಟು ಉಬ್ಲಿ. ಮುಂಜಾನೆ ಹಿಂಗೆ ಹಿಂಗೆ ಮಾಡಿಬಿಟ್ರೆಲ್ಲ ಉಬ್ಬಿದ್ದು ಒಳಗೆ ಹೋದಂಗೆ. ಓಹೋ, ಓಕೆ ರೀ ಫ್ರೆಂಡ್ಸ್, ಓಂಕಾರದ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye bye, support me please.